ಆರ್ಥಿಕ ಸಂಕಷ್ಟದಲ್ಲಿ ಇರುವ ರಾಜ್ಯ ಪ್ರಶಸ್ತಿ ಪತ್ರಕರ್ತ ಸದಾಶಿವ ಬಡಿಗೇರ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದಿಂದ ನೆರವು ಕೋರುತ್ತಿರುವ ಪತ್ರಕರ್ತ ಸದಾಶಿವ ಬಡಿಗೇರ. 1886ರಲ್ಲಿ 31,000 ರೂಪಾಯಿ ಹಣ ಸಂಗ್ರಹಿಸಿ ಆಸ್ತಿ ಖರೀದಿಸಿದೆ. ಆಸ್ತಿ ವಿವಾದ ಹಿನ್ನೆಲೆ 1999ರಲ್ಲಿ ಪೊಲೀಸರಿಂದ ಕುಟುಂಬದ ಮೇಲೆ ದೌರ್ಜನ್ಯ, ಹಲ್ಲೆ ಅಂದಿನಿಂದ ಮಾನಸಿಕ ಹಿಂಸೆಗೆ ಒಳಗಾದ ಪತ್ರಕರ್ತ ಸದಾಶಿವ ಬಡಿಗೇರ. ಬೆಳಗಾವಿಯಲ್ಲಿ ಜರುಗುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದಿಂದ ಸಹಾಯಕ್ಕಾಗಿ ಅಂಗಲಾಚುತ್ತಿರುವ ಸದಾಶಿವ ಬಡಿಗೇರ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಹಿರಿಯ ಪತ್ರಕರ್ತ, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸದಾಶಿವ ಬಡಿಗೇರ ಕುಟುಂಬದವರ ಕಥೆಯು ಕಣ್ಣೀರು ತರಿಸುತ್ತೆ. ವೃತ್ತಿಯಲ್ಲಿ ಬಡಿಗತನ ಮಾಡುತ್ತಾ ಪ್ರವೃತ್ತಿಯಲ್ಲಿ ಸುಮಾರು 35 ವರ್ಷಗಳಿಂದ ಪತ್ರಿಕಾ ವಿತರಕರಾಗಿ, ಪತ್ರಕರ್ತರಾಗಿ ಸಾಮಾಜಿಕ ಕಳಕಳಿಯ ವರದಿಗಳನ್ನು ಪ್ರಕಟಿಸುತ್ತಾ ತಮ್ಮದೇ ಆದ ಕಾಯಕ ನಿಷ್ಠೆಯಲ್ಲಿ ತೊಡಗಿಕೊಂಡಿರುವ ಹಿರಿಯ ಪತ್ರಕರ್ತ ಸದಾಶಿವ ಬಡಿಗೇರ ಅವರ ಜೀವನದ ಕಥೆಯು ಚಿಂತಾಜನಕವಾಗಿರುವುದಂತೂ ಕಟು ಸತ್ಯವಾಗಿದೆ. ಸದ್ಯ ಅವರೇ ಹೇಳುವಂತೆ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಮತ್ತು ಸಚಿವರ ಗಮನಕ್ಕೆ ತಂದು ಆರ್ಥಿಕ ಸಂಕಷ್ಟದಲ್ಲಿ ಇರುವ ನನ್ನ ಕುಟುಂಬಕ್ಕೆ ಸಹಾಯ ಮಾಡಿ ಅಂತ ಕೇಳುತ್ತಿರುವುದು ಮನ ಕಲಕುವಂತಿತ್ತು. ಆದರ್ಶ ದಂಪತಿಗಳಿಗೆ 6 ಜನ ಮಕ್ಕಳು, 4 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು ಇದ್ದಾರೆ. ಬಡತನದ ಕಷ್ಟದಲ್ಲಿಯೂ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸುತ್ತಿರುವುದು ಅವರ ಧೈರ್ಯಕ್ಕೆ ಹೆಮ್ಮೆಯ ತರುವಂತಿದೆ.
ಈಗ ಪ್ರತಿಭಟನೆ ಕೂತದ್ದು ಬೆಳಗಾವಿ ಸುವರ್ಣಸೌಧದ ಸುವರ್ಣ ಗಾರ್ಡನ್ ಸಂಖ್ಯೆ 1ರಲ್ಲಿ. ನಾನು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಸುಕ್ಷೇತ್ರ ಮುಗಳಖೋಡದ ಒಬ್ಬ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತನಾದ ಸದಾಶಿವ ರಾಮಪ್ಪ ಬಡಿಗೇರ. ಈಗ ನಾವು ಈ ರೀತಿ ನಾವು ಸತ್ಯಾಗ್ರಹ ಕುಂಡ್ರಾಕ ಮುಖ್ಯ ಕಾರಣ ಅಂದ್ರೆ ನಮ್ಮ ಮ್ಯಾಲ ಏನು ನಡಿಬಾರ್ದಂಥ ಅಂಥ ಅನ್ಯಾಯ ನಡ್ದೈತಿ. ನಮ್ಮ ಮೇಲೂ ನಡೆದದ್ದು ಅಷ್ಟೇ ಅಲ್ದ ಊರಿಗೂ ಅನ್ಯಾಯ ನಡ್ದೈತಿ. ಆ ಒಂದು ಕಾರಣಕ್ಕಾಗಿ ನನಗೆ ಆದದ್ದು ಅನ್ಯಾಯ ಇನ್ನೂ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇದಕ್ಕೆ ಅಂತ್ಯ ಹಾಡುವ ಒಂದು ಮೂಲ ಉದ್ದೇಶ ಇಟ್ಕೊಂಡ ನಾ ಈ ಸರ್ಕಾರದ ಗಮನಕ್ಕೆ ತರಾಕ ಈ ರೀತಿ ಹೋರಾಟ ಮಾಡಕ್ಕೆ ನಿಂತೇನೆ ನಾನು.
ನಿಮ್ಗೆ ಅನ್ಯಾಯ ಏನಾಗೈತಿ ಮತ್ತು ಸರ್ಕಾರದಿಂದ ತಾವು ಏನು ಬೇಡಿಕೆಗಳನ್ನು ಈಡೇರ ಕೇಳ್ತೀರಿ?
ನಾನು 1886ರಾಗ ನಾವೊಂದು ಏನೇ ಆದ ಒಂದು ಆಸ್ತಿಯನ್ನು ಖರೀದಿ ಮಾಡಿದ್ನಿ. ಅದು ಸಾರ್ವಜನಿಕ ಆಸ್ತಿ ಹೆಚ್ಚಿಗೆ, ಸ್ಮಶಾನ ಹೆಚ್ಚಿಗೆ ಇರುವುದರಿಂದ ಅಲ್ಲಿ ಕೆಲವೊಂದಿಟ್ಟು ಉದ್ದೇಶ ಅಂತ ಅನ್ನೋದಿಲ್ಲ, ಅವ್ರ ಬೇಡಿಕೆನೂ ಸತ್ಯನ ಅಂತ ತಿಳ್ಕೊಂಡ ಅವರು ನಾವು ಒತ್ತುವರಿ ಮಾಡೀನಿ ಸ್ಮಶಾನ ಜಾಗ ಅಂತ ಅವ್ರು ನನಗೆ ಇದನ್ನ ಮಾಡಿ ನನ್ನ ಮ್ಯಾಲೆ ಕೆಲವೊಂದಿಟ್ಟು ಯಾಕೋ ಸ್ವಲ್ಪ ಅಧರ್ಮದ ದಾರಿನ ಹಿಡಿದ್ರು. ಆದ್ರೆ ಅವ್ರು ಹಿಡ್ದಾರತ್ ನಾ ಆ ಅಧರ್ಮ ದಾರಿ ಹಿಡಿಲ್ದ ಅದನ್ನೂ ಸರಿ ಮಾಡ್ರಿ, ನನ್ನ ಆಸ್ತಿಗೂ ಸರಿ ಮಾಡ್ರಿ ಅಂತ ಹೇಳಿ ನಾ ಸರ್ಕಾರಕ್ಕೆ ಇಲ್ಲಿ ತನಕ ಮನವಿ ಕೊಟ್ಕೋತ ಬೇಡ. ನಾನು
ಆಸ್ತಿ ನಂಬರ್ ಏನು, ಅದರ ಚದರ ಎಕರೆ ಗುಂಟೆ ಎಷ್ಟು?
154 1 ಕಬ್ ಹಿಸ್ಸಾ 8, ಅದರ ಆಸ್ತಿ ನಂದು 8 10 ಗುಂಟೆ 7 ಆಣೆ. ಈಗ ಅದು ಇಷ್ಟೆಲ್ಲ ಹೋರಾಟ ಮಾಡಿದ್ರಿಂದ ಹೋದ ವರ್ಷ ನಾ ಸುವರ್ಣಸೌಧದ ಮುಂದೆ ನನ್ನ ಬೇಡಿಕೆ ಈಡೇರಿಸತ್ತ ಮನವಿ ಕೊಟ್ಟಿನಿ. 1995ರಿಂದ ಇಲ್ಲಿವರೆಗೆ ಕೊಟ್ಟದ ಮನವಿಗೆ ಈ ಹೋದ ವರ್ಷದಿಂದ ಸ್ವಲ್ಪ ಅಧಿಕಾರಿಗಳು ಮತ್ತು ಸರ್ಕಾರ ಸ್ಪಂದನೆ ನೀಡಿ ಈಗ ಒಂದು ಅಂತ್ಯದಕ್ಕೆ ಆಸ್ತಿ ಬಗ್ಗೆ ಸದ್ದ ಹದ್ದುಬಸ್ತು ಮಾಡಕ್ಕೆ ಅವ್ರು ನನಗೆ ಇದನ್ನ ಮಾಡ್ಯಾರ. ಹದ್ದುಬಸ್ತಕ್ಕೆ ನಾ ಅರ್ಜಿನ ಹಾಕೀನಿ, ಈಗ ಅದನ್ನು ಇಷ್ಟ್ರಾಗ ಬಗೆಹರಿಸಿ ಕೊಡ್ತಂದಾರ. ಆದ್ರೆ ನನಗೆ ಇಲ್ಲಿ ತನಕ ಏನಾತ ಆರ್ಥಿಕನ 1999ರಾಗ ನಮ್ಮ ಮ್ಯಾಲೆ ದೌರ್ಜನ್ಯ ಆತು ಪೊಲೀಸರಿಂದ. ಊರಾಗ ಒಂದು ಯಾವುದೋ ಒಂದು ಉದ್ದೇಶಕ್ಕಾಗಿ ನಡೆದಾಗ ನಮ್ಮ ಮೇಲೆ ಸಹಿಸಲಾರ್ದ ನನ್ನ ಮೇಲೆ ಅಂದ್ರೆ ಹೆಂಗೆ ಆತಂದ್ರೆ ಊರಾಗ ಕೆಲವೊಂದು ಜನರ ಮೇಲೆ, ಅದ್ರಾಗ ನಮ್ಮ ಸೋದರ ಬಸವರಾಜನ ಮೇಲೂ ಸಿಕ್ಕಾಪಟ್ಟೆ ಪೊಲೀಸರು ಹೊಡೆದ್ರ. ಯಾವ ಉದ್ದೇಶಕ್ಕೆ ಯಾಕೆ ಹೊಡೆದ್ರಪ್ಪ ಅಂತ ಹೇಳಿ ನಾ ಪ್ರಶ್ನೆ ಮಾಡಿದಕ್ಕೆ ನನ್ನೂ 5 ಜನ ಪೊಲೀಸರು ಯಾವುದೇ ಏನು ನೋಡಲ್ದ ಆ ರೀತಿ ದೌರ್ಜನ್ಯ ಮಾಡ್ರು. ನಾವೊಬ್ಬ ಪತ್ರಕರ್ತನಿ ಹಂಗೆ ಮಾಡಬೇಡ ಅಂದ್ರು ಕೇಳಿಲ್ಲ ಅವರು. ಆದರೂ ಆ ನೋವು ಇಲ್ಲಿ ತನಕ ನುಂಗ್ಕೊಂಡಿದ್ನ್ಯಾ.
ಅಂದ್ರೆ ನಿಮ್ಮ ಮೇಲೂ ಹಲ್ಲೆ ಮಾಡ್ರು.
ಅಲ್ಲೇ ಅದನ್ನ ಸಹಿಸಲಾರ್ದಂಥ ನೋವಿನ ಜೀವನ ನಂದೈತಿ ಈಗ.
ಹ್ಞೂ
ಅದಕ್ಕೆ ವೈದ್ಯಕೀಯ ವರದಿನೂ ಅದಾವ ನನ್ನ ಅಂತೇಳಿ ಈಗ.
ಹ್ಞೂ
ಯಾಕಂದ್ರೆ ಯಾವುದೇ ಕೆಲಸ ಮಾಡದಂಥ ಸ್ಥಿತಿ ನಂದೈತಿ ಈಗ.
ಹ್ಞೂ
ಆದರೂ ಅದನ್ನು ತೋರಿಸ್ಕೊಡ್ದ ಜೀವನ ಕಳೆದ್ನಿ. ಯಾಕೆ ಯಾವ್ದಾದ್ರು ಸತ್ಯ ಜನರಿಗೆ ಗುರ್ತಾಗ್ಲಿ ಅನ್ನೋ ಒಂದೇ ಕಾರಣಕ್ಕಾಗಿ.
ಅಲ್ಲ, ತಮ್ಮಲ್ಲಿರುವಂಥ ಒಂದು ಪತ್ರಗಳ ಒಂದು ಅಧ್ಯಯನ ಪ್ರಕಾರ ತಾವು ಸಾಲಗಾರ ಆಗಿದ್ರಿ, ಸಾಲ ಆಗೈತಿ ಅನ್ನುವಂಥ ಮಾಹಿತಿ ಐತಿ. ಎಷ್ಟು ಸಾಲ ಐತಿ ನಿಮ್ದು?
ನಾ ಮೊದಲು ಆ ಜಾಗನ ತಗೋಬೇಕಾದ್ರೆ ಆಗಿನ ಟೈಮ್ದಾಗ 31,000 ರೂಪಾಯಿ ಸಾಲ ಮಾಡ್ಕೊಂಡ ಜಾಗ ತೊಗೊಂಡಿದ್ದೀವಿ. ಅದನ್ನ ದುಡ್ದು ಮುಟ್ಟಿಸ್ಕೊತ 1992 ಸರ್ಕಾರದ ಸಹಾಯ ತಗೊಂಡು ಒಂದು ಕಟಿಕೊರೆ ಮಿಷನ್ ಹಾಕಿದ್ವಿ ನಾವು. ಅದರಲ್ಲಿ ನನ್ನ ಜೊತೆ 15 ಜನ ದುಡಿತಿದ್ರು. ಮತ್ತು ಇಂಥದ್ದು ಆಗುತ್ನಾಗ ಆಗಾಗ ದನಿಗೆ ಮಾಡೋದು, ಬೆಂಕಿ ಹಚ್ಚೋದು, ಮನೆಗೆ ಬೆಂಕಿ ಹಚ್ಚೋದು ಇದೆಲ್ಲ ನಡೀತ. ಅದನ್ನು ಸಹಿಸ್ಕೊಂಡಿದ್ದೀವಿ. ಅದ್ರ ನಂತರ ಮತ್ತು ನನ್ನ ಕುಟುಂಬದ ಹೆಸರಲ್ಲೇ 2014ರಾಗ PMEGP ಸ್ಕೀಮ್ನ್ಯಾಗ ಸಾಲ ತೊಗೊಂಡಿದ್ದೀವಿ, ಮಂಜೂರಾಗಿತ್ತು, ಕೊಡಾಕು ತಯಾರಾಗಿದ್ರು. ಅಲ್ಲಿ ಕೆಲವೊಂದು ಯಾನೋ ಒಂದು ದುರುದ್ದೇಶದಿಂದ ಬ್ಯಾಂಕಿನವ್ರಿಗೆ ಒತ್ತಡ ಹಾಕಿ ನಂಗೆ ಸಾಲ ಸಿಗಲ್ದಂಗೆ ಮಾಡ್ರು. ಅಲ್ಲಿಂದ ಪ್ರಾರಂಭ ಆತು ನಂದು ಆರ್ಥಿಕ ಸಂಕಷ್ಟ. ಆಗ 33 ಲಕ್ಷ ರೂಪಾಯಿ ಇದ್ದದ್ದು ಈಗ 1 ಕೋಟಿ ಸಮೀಪಕ್ಕೆ ಬಂದೈತೆ. ಅದು ಅಂಕೆ ಸಂಖ್ಯೆ ಪ್ರಕಾರ ಹೋದ್ವಿ ಅಂದ್ರೆ ನನ್ನ ಕೆಲವೊಂದು ಮಂದಿ ದುಡಿಸ್ಕೊಂಡಾರ, ದುಡಿಸ್ಕೊಂಡವ್ರು ದುಡ್ಡು ಕೊಡಾಕ್ತಾ ಇರಲಿಲ್ಲ.
ಸರ್ಕಾರಕ್ಕೆ ತಾವು ಸ್ಪಷ್ಟವಾಗಿ ಏನು ಕೇಳ ಬಯಸ್ತೀರಿ ನೇರವಾಗಿ?
ಸರ್ಕಾರಕ್ಕೆ ನನಗೆ ಆದದ್ದ ಯಾರಿಂದ ಆಗೈತಿ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಕೇಳೋದಿಲ್ಲ ನಾನು. ನನಗಾದ ಅನ್ಯಾಯನ ಸರಿಪಡಿಸಿ ನನಗೆ ಆರ್ಥಿಕ ನೆರವು ಕೊಡ್ರಿ, ನಮ್ಮ ಊರಾಗ ಒಳ್ಳೆಯ ವ್ಯವಸ್ಥೆ ನಡೆಯುವಂಗೆ ಮಾಡ್ರಿ ಅಂತೇಳಿ ಧರ್ಮ ಮೇರಿಲಿ ಅಂತ ಕೇಳತ್ತೇನೆ ನಾನು. ನಮ್ಮೂರು ಸುಕ್ಷೇತ್ರ ಯಲ್ಲಾಲಿಂಗ ಪ್ರಭು ಮಹಾರಾಜರ ಶ್ರೀ ಸಿದ್ದರಾಮೇಶ್ವರ ಶ್ರೀಗಳ ಶಕ್ತಿಪೀಠ, ಅಲ್ಲಿ ಅಧರ್ಮದ ಕೆಲಸ ನಡಿಬಾರ್ದು ಅನ್ನೋದು ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ನಾನು ಈ ಹೋರಾಟಕ್ಕೆ ಇಳ್ದೇನೆ. ಈಗ ಎಲ್ಲೇ ಅಧಿಕಾರಿಗಳು ಅಂತಲೇ ಹೋಗಲಿ, ರಾಜಕಾರಣಿಗಳು ಅಂತಲೇ ಹೋಗಲಿ, ಏ ಪುಣ್ಯಕ್ಷೇತ್ರ ಅಜ್ಜನೂರು ಅಲ್ಲಿ ಯಾಕೆ ಈ ರೀತಿ ನಡ್ದೈತಿ, ಒಬ್ಬ ಪತ್ರಕರ್ತನ ಮೇಲೆ ಯಾಕೆ ಈ ರೀತಿ ಅನ್ಯಾಯ ನಡ್ದೈತಿ ಅಂತ ಕೇಳ್ತಾರೆ. ಎಲ್ಲಕ್ಕಿಂತ ಹೆಚ್ಚು ಮಕ್ಕಳ ಶಿಕ್ಷಣಕ್ಕೆ ಭಾಳ ತೊಂದರೆ ಐತಿ. ನ್ಯಾಯ ಕೊಡಲಿ ಸರ್ಕಾರ ಅಂತ ನಾವು ಕೇಳ್ತೀವಿ.
ಕಷ್ಟದಲ್ಲಿ ಇರುವ ಪತ್ರಕರ್ತ ಮುಗಳಖೋಡ ಪಟ್ಟಣದ ಸದಾಶಿವ ಬಡಿಗೇರ ಅವರ ಕುಟುಂಬದ ಮೇಲೆ ಸರ್ಕಾರವು ಪತ್ರಕರ್ತರ ಕುಟುಂಬಕ್ಕೆ ಸಹಾಯ, ಸಹಕಾರ, ನೆರವು ನೀಡುವುದೇ ಕಾದು ನೋಡಬೇಕಾಗಿದೆ. ಶಿವಾಜಿ ಮಿತ್ರಿ, Rashtra Kranti News, ಬೆಳಗಾವಿ.